ನೋಡಿ, ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ರಂಗಸ್ವಾಮಿ ಒಡ್ಡಿನಿಂದ ಏನೇ ಒಂದು ತಾಳು ಬೆಟ್ಟದ ತಿರುವಿನಲ್ಲಿ ವಾಹನಗಳು ಯಾವ ರೀತಿ ಚಲಿಸ್ತದೆ, ಒಂದು ಅರ್ಧ ಗಂಟೆ ಆದರೂ ಆಗ್ಬೋದು ವಿಡಿಯೋ, ಇಲ್ಲ 20 ನಿಮಿಷ ಆಗ್ಬೋದು, ಇಲ್ಲ 1 ಅವರ್ ಆಗ್ಬೋದು. ನೋಡಿ, ಪ್ರತಿಯೊಂದು ಅಪ್ಡೇಟ್ ನೀಡ್ತೀನಿ. ಸೊ ಯಾವ್ಯಾವ ತಿರುವು ಎಷ್ಟು ಅಪಾಯ ಇದೆ, ಯಾವ್ಯಾವ ತಿರುವಲ್ಲಿ ಯಾವ ಥರ ಕ್ರಮಗಳನ್ನು ತೆಗೆದುಕೋಬೇಕು, ಇದ್ರ ಬಗ್ಗೆ ಇವತ್ತು ಸಂಪೂರ್ಣ ಮಾಹಿತಿ ನೀಡ್ತೀನಿ. ಆಮೇಲೆ ಚಾಲಕರು ಏನೆಲ್ಲ ಅಗತ್ಯ ಕ್ರಮಗಳನ್ನು ವಹಿಸಬೇಕು, ಬಹುಮುಖ್ಯವಾಗಿ ಈ ಸಂಬಂಧಿತ ಮಾಹಿತಿ ನೀಡ್ತೀನಿ. ಸೊ ಈಗ ಜಾತ್ರೆ ಇವತ್ತಾನೆ ಮುಗಿದಿದೆ ಬಂಧುಗಳೇ. ಮಹಾರಥೋತ್ಸವ ಒಂದು ಪೂಜಾ ಕಾರ್ಯಕ್ರಮ ಯಶಸ್ವಿಯಾದ ನಂತರ ಆಲ್ಮೋಸ್ಟ್ ಎಲ್ಲ ಭಕ್ತಾದಿಗಳು ಅವರ ಗ್ರಾಮಗಳಿಗೆ ಹೊರಡ್ತಾರೆ. ಸೊ ಆ ನಿಟ್ಟಿನಲ್ಲಿ ನೋಡೋದಾದ್ರೆ ಇವಾಗ ನಮ್ಮ ಕರ್ನಾಟಕ ಸಾರಿಗೆ ವಾಹನಗಳು ಯಥೇಚ್ಛವಾಗಿ ಆಗಮಿಸ್ತಾ ಐತೆ. ನೋಡಿ, ಇದು ಎರಡನೇ ತಿರುವು, ರಂಗಸ್ವಾಮಿ ಒಡ್ಡಿಂದ ಎರಡನೇ ತಿರುವು. ಸೊ ಮೊದಲನೇ ತಿರುವು ಯಾವುದೇ ಥರ ಸಮಸ್ಯೆಗಳಿಲ್ಲ. ಈ ಎರಡನೇ ತಿರುವು ಬಹಳ ಕೇರ್ಫುಲ್ಲಾಗಿ ಡ್ರೈವ್ ಮಾಡಬೇಕು. ಬಂದಾಗೆ ವಾಹನ ತಿರುಗಿಸ್ಬೇಡಿ ದಯವಿಟ್ಟು. ಸೊ ಏನೋ ಸ್ವಲ್ಪ ನೋಡಿಕೊಂಡು ಜೋಪಾನವಾಗಿ ಬಂದರೆ ಒಳಿತು. ಸೊ ಈ ಥರ ನೋಡಿದ್ರೆ ಇನ್ನು ಮುಂದಿನ ತಿರುವುಗಳಲ್ಲಿ ಯಾವ ಥರ ಇದೆ ಇದ್ರ ಬಗ್ಗೆ ಸ್ವಲ್ಪ ಅಪ್ಡೇಟ್ ನೀಡ್ತೀನಿ. ಸೊ ಡೇಂಜರಸ್ ತಿರುವು ಯಾವುದು, ಎಲ್ಲಿ ಯಾವ ಥರ ಡ್ರೈವ್ ಮಾಡಬೇಕು, ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ನೀಡ್ತೀನಿ. ಸೊ ಇದು ಮೂರನೇ ತಿರುವು ಬಂಧುಗಳೇ. ಏನು ಈ ಒಂದು ಮೂರನೇ ತಿರುವಿನಲ್ಲಿ ಯಾವುದೇ ಥರದ ಸಮಸ್ಯೆ ಇಲ್ಲ. ಯಾಕಂದರೆ ಏನು ಇಲ್ಲಿ ರಸ್ತೆಯನ್ನು ತುಂಬ ಅಗಲವಾಗಿ ಕೊಟ್ಟಿದ್ದಾರೆ, ಅರ್ಥ ಆಯ್ತಾ? ಇಲ್ಲಿ ಏನು ಸಮಸ್ಯೆಗಳು ಆಗಿಲ್ಲ, ಯಾವುದೂ ಆಗಿಲ್ಲ ನಾನು ನೋಡಿದ ಮಟ್ಟಿಗೆ. ಸೊ ಜೋಪಾನವಾಗಿ ಬನ್ನಿ ಆದ್ರೂ, ಅರ್ಥ ಆಯ್ತಾ? ಮೂರನೇ ತಿರುವು. ಸೊ ಈಗ ನಾಲ್ಕನೇ ತಿರುವು. ಈಗ ನಮ್ಮ ಕರ್ನಾಟಕ ಸಾರಿಗೆ ವಾಹನಗಳು ಬರ್ತಾವೆ, ಹೋಗ್ತಾ ಇದ್ದಾವೆ. ಈ ನಾಲ್ಕನೇ ತಿರುವಿನಲ್ಲೂ ಅಷ್ಟೇ ಏನೂ ಸಮಸ್ಯೆ ಇಲ್ಲ. ಯಾಕಂದರೆ ಬರ್ತಕ್ಕಂಥ ವಾಹನಗಳು ನಮಗೆ ಬಹಳ ಸ್ಪಷ್ಟವಾಗಿ ಕಾಣಿಸ್ತವೆ ಇಲ್ಲಿ, ಅರ್ಥ ಆಯ್ತಾ? ಸೊ ಈ ಹಿಂದೆ ಒಂದು ಅಪಘಾತ ಆಗಿತ್ತು ಇಲ್ಲಿ, ಇಲ್ಲಲ್ಲ ಕೆಳಗಡೆ ಅಂದ್ಕೊಳ್ತೀನಿ. ಸೊ ಇಲ್ಲಿ ನೀಟಾಗಿ ಕಾಣ್ತಾ ಇದೆ ಇಲ್ಲಿ, ಆದ್ದರಿಂದ ಇದು ಏನು ಅಂತ ಸಮಸ್ಯೆ ಇಲ್ಲ. ನಾಲ್ಕನೇ ತಿರುವು. ಹಾಗೆ ಇದು ಐದನೇ ತಿರುವು. ರಂಗಸ್ವಾಮಿ ಒಡ್ಡಿನಿಂದ ಇದು ಐದನೇ ತಿರುವು. ಸೊ ಇಲ್ಲೂ ಅಷ್ಟೇ ಬರ್ತಕ್ಕಂಥ ವಾಹನಗಳು ಯಾವುದೇ ತರಹದ ಸಮಸ್ಯೆಗಳಿಗೆ ಒಳಪಟ್ಟಿಲ್ಲ. ನಾನು ನೋಡಿದ ಮಟ್ಟಿಗೆ ಪಾವು ಏಯ್ ಸುಮ್ಮನಿರ, ನೋಡ್ ನೋಡ್ ತಿರುವೆಲ್ಲ ನೀನು ಯಾವುದೋ ಸಮಸ್ಯೆಗೆ ಒಳಪಟ್ಟಿಲ್ಲ ಒಳಪಟ್ಟಿಲ್ಲ ಅಂತ ಇದನ್ನೇ ಹೇಳ್ತಾ ಇದೆಯಲ್ಲ ಮರೆ ಅನ್ಬೇಡಿ. ಸಮಸ್ಯೆ ಏನಿದ್ರು ಕೆಳಗಡೆನೆ ನಾನು ತೋರ್ಪಡಿಸ್ತೀನಿ. ಎಷ್ಟನೇ ತಿರುವಾಯ್ತು? ಐದನೇದಲ್ವಾ? ಐದನೇದು ಅಂತ ಅಂದ್ಕೊಂಡಿದ್ದೀನಿ. ಓಕೆ, 5. ಇದು ಆರನೇ ತಿರುವು. ಇದು ಆರನೇ ತಿರುವು. ನಾನು ನೋಡಿದ ಮಟ್ಟಿಗೆ ಇಲ್ಲೂ ಸಹ ಅಷ್ಟೊಂದು ಸಮಸ್ಯೆಗಳು ಕಂಡು ಬಂದಿಲ್ಲ. ಸೊ ಒಂದೇ ಒಂದು ಕಾರದು ಒಂದು ಅಪಘಾತ ಆಗಿತ್ತು ಮೇಲ್ಗಡೆ ಅನ್ಕೋತೀನಿ ಬಹುಶಃ. ಸೊ ಇಲ್ಲಲ್ಲ, ಇಲ್ಲಿ ಒಂದಷ್ಟು ವಾಹನಗಳು ಇಲ್ಲಿ ಉಜ್ಜುತ್ತೆ. ಸ್ವಲ್ಪ ನೋಡ್ಕೊಂಡು ಅಲ್ಲಿ ತಿರುವಿನಲ್ಲಿ ತಿರುಗಿಸ್ಕೊಳ್ಬೇಕಾಗತ್ತೆ. ಆರನೇ ತಿರುವಲ್ವಾ ಬಂಧುಗಳೇ? ಓಕೆ, ಆರನೇ ತಿರುವು. ಇನ್ನೂ ಕೆಳಗಡೆ ಹೋಗ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಬಹು ಮುಖ್ಯವಾದ ತಿರುವುಗಳಿವು. ಇದು ಏಳನೇ ತಿರುವು. ಇನ್ನು ಸ್ಟಾರ್ಟ್ ಆಯಿತು ಗ್ರಹಚಾರ. ಇಲ್ಲಿ ಸಾಕಷ್ಟು ಅಪಘಾತಗಳಾಗಿವೆ. ಯಾಕೆಂದ್ರೆ ಬಂದಂಥ ವಾಹನಗಳು ಬಂದ್ ಬಂದಾಗೆ ಬಿಟ್ಟರೆ ಖಂಡಿತವಾಗ್ಲೂ ತುಂಬ ಡೇಂಜರು. ಅರ್ಥ ಆಯ್ತಾ? ಇಲ್ಲಿ ಕಿರಿದಾದ ರಸ್ತೆ ತಾವು ವೀಕ್ಷಣೆ ಮಾಡ್ಬೋದು. ಇಲ್ಲಿ ಕಿರಿದಾದ ರಸ್ತೆ ನೋಡಿ, ಎಲ್ಲ ಟ್ರಾಫಿಕ್ ಜಾಮ್ ಆಗುತ್ತೆ ಬಸ್ಗಳು. ಈ ಸ್ಥಳದಲ್ಲಿ ಬಂದ್ ಬಂದಂಗೆ ನುಗ್ಬೇಡಿ, ಅರ್ಥ ಆಯ್ತಾ? ಬಂದ್ ಬಂದಾಗೆ ನುಗ್ಗಿದ್ರೆ ಖಂಡಿತವಾಗ್ಲೂ ಇಲ್ಲಿ ಅಪಘಾತ ಕಟ್ಟಿಟ್ಟ ಬುತ್ತಿ. ಸಾಕಷ್ಟು ವಾಹನಗಳು ಅನಾಹುತಕ್ಕೆ ಒಳಪಟ್ಟಿದೆ. Be careful. ಏಳನೇ ತಿರುವು, ಅರ್ಥ ಆಯ್ತಾ? ರಂಗಸ್ವಾಮಿ ಒಡ್ಡಿಂದ ಕೆಳಗಡೆ ಏಳನೇ ತಿರುವು ನೆನಪಿರ್ಲಿ. ಇದು ಎಂಟನೇ ತಿರುವು, ಮೋಸ್ಟ್ ಡೇಂಜರಸ್ ತಿರುವು ಅಂದ್ರೆ ನೋಡಿದೆ, ಅರ್ಥ ಆಯ್ತಾ? ಎಂಟನೇ ತಿರುವು ನೋಡಿ, ನೆನ್ಪಿಟ್ಕೊಳ್ಳಿ. ಇಲ್ಲಿ ಏನಾಗುತ್ತೆ ಅಂದ್ರೆ ವಾಹನಗಳು ಯಾವ ಥರ ಹಿಂಸೆಗೆ ಒಳಪಡ್ತವೆ ಅಂತ ನಾನು ಇಲ್ಲಿ ಸ್ವಲ್ಪ ಮಾಹಿತಿ ಕೊಟ್ಬಿಡ್ತೀನಿ. ಸ್ವಲ್ಪ ಅಪ್ಡೇಟ್ ನೀಡೇ ನೀಡಬೇಕಿಲ್ಲಿ. ಎಷ್ಟು ಸಮಸ್ಯೆಗೆ ಒಳಪಡ್ತವೆ ಅಂದರೆ ಒಂದು ಸ್ವಲ್ಪ ಇದೊಂದು ಕ್ಯಾಪ್ ಹಾಕತ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಸೊ ಈಗಾಗಲೇ ಮಹಾಶಿವರಾತ್ರಿ ಹಬ್ಬ ಜಾತ್ರೆ ಮುಗಿದಿದೆ. ಸೊ ಬಂದಂಥ ವಾಹನಗಳು ಕೆಲವರು ಏನು ಇಲ್ಲಿ ಆರಾಮಾಗಿ ವಾಹನವನ್ನು ತಿರ್ಸ್ಕೊಳ್ತಾರೆ, ಇನ್ನು ಕೆಲವರು ಸ್ವಲ್ಪ ಲಾಂಗ್ ಕಟಿಂಗ್ ಮಾಡ್ತಾರೆ, ಅವ್ರು ಬಂದು ಅಲ್ಲಿ ಸಿಕ್ಕಾಕತ್ತಾರೆ. ಅರ್ಥ ಆಯ್ತಾ? ಇಲ್ಲಿ ತುಂಬ ಲಾಂಗ್ ಕಟಿಂಗ್ ಮಾಡಿದ್ರು ಸಮಸ್ಯೆ, ಇನ್ನು ಶಾರ್ಟ್ ಕಟಿಂಗ್ ಮಾಡಿದ್ರು ಸಮಸ್ಯೆ, ಒಂದು ಮಿಡಿಲ್ ರೇಂಜಲ್ಲಿ ಬಂದ್ರೂ ಸಮಸ್ಯೆ. ಯಾಕೆಂದ್ರೆ ಅಲ್ಲಿ ಉಜ್ಜುತ್ತೆ ಗಾಡಿ ಮಧ್ಯದಲ್ಲಿ ಬಂದ್ರು. ಸೊ ಇಲ್ಲಿ ಯಾವ ಥರ ಕಟಿಂಗ್ ಮಾಡ್ಬೇಕು ಅನ್ನೋದು ಒಂದು ದೊಡ್ಡ ಪ್ರಶ್ನೆನೇ ನನಗೆ. ಅರ್ಥ ಆಯ್ತಾ? ಒಟ್ಟು ಏನೋ ಒಂದು ಸಮಸ್ಯೆಲಿ ಇಲ್ಲಿ ಕಟಿಂಗ್ ಮಾಡಲೇಬೇಕು.
ಅರ್ಥ? ಲಾಂಗ್ ಕಟಿಂಗ್ ಮಾಡಿದ್ರೆ ಅಲ್ಲೋಗಿ ಉಜ್ಕತ್ತದೆ. ಇನ್ನು ಮಧ್ಯದಲ್ಲಿ ಇಳಿಸ್ತು ಅಂತಂದರೆ ಅಲ್ಲಿ ಏನು ಸ್ಕ್ರ್ಯಾಚ್ ಆಗ್ತದೆ. ಇನ್ನು ಅಲ್ಲಿ ಸೈಡಲ್ಲಂತೂ ಇಳಿಸೋಕ್ಕಂತೂ ಆಗಲ್ಲ. ಅರ್ಥ ಆಯ್ತಾ? ಈ ರೀತಿ ಸಮಸ್ಯೆಗಳನ್ನು ಈ ಒಂದು ರಂಗಸ್ವಾಮಿ ಒಡ್ಡಿನಿಂದ ಕೆಳಗಡೆ 8ನೇ ತಿರುವಿನಲ್ಲಿ ನೋಡಬಹುದು. ಸೊ ಹುಡುಗರು ನಮ್ಮ ಫ್ಯಾನ್ಗಳು ಅನ್ಕೋತೀನಿ. ಹಾಂ, ರೀಲ್ಸ್ ಅಲ್ಲ, ಫೇಸ್ಬುಕ್ ಅಲ್ಲ. ವೆರಿ ಗುಡ್. ಈ ಕಡೆ ಬಂದ್ಬಿಡಿ. ಯಾವೂರವರು? ಅಲ್ಗೂರು. Very good. ಹೂನಪ್ಪ, ಆಯ್ತು. ಏನೆಲ್ಲ ಜಾತ್ರೆ ಮುಗಿದ್ಮೇಲೆ ಬಂದಿದ್ದಾರೆ?
ಇಲ್ಲ ಸರ್, ನಾವು ಹಳ್ಳಿ ಮೇಲೆ ವ್ಯಾಪಾರ ಮಾಡ್ತೇವೆ.
ಹಳ್ಳಿ ಮೇಲೆ. ವೆರಿ ಗುಡ್. ಮಾಡಿಯಪ್ಪ, ಮಾಡಿ ಮಾಡಿ ಮಾಡಿ. ಏನಪ್ಪ? ಹೌದು ಹೌದು. ಓಕೆ ಅಮ್ಮ, thank you ಅಮ್ಮ, thank you. ಹುಷಾರಾಗಿ ಹೋಗಿ. ಆಯ್ತಪ್ಪ, ಹುಷಾರಾಗಿ ಹೋಗಿ. ಹ್ಞೂ, ಬೆಟ್ಟನಾ? ಹಾಂ, ಹುಷಾರು. ಹಾಂ, ನೋಡಿ, ನಮ್ಮ ಅಲಗೂರಿನ ಮಲೆಮಹದೇಶ್ವರನ ಭಕ್ತಾದಿಗಳು, ನಮ್ಮ ಚಂದದಾರರು. ಬಹಳ ಖುಷಿಯಾಗತ್ತೆ ಅವರ ಒಂದು ದ್ವಿಚಕ್ರ ವಾಹನವನ್ನು ನಿಲ್ಲಿಸಿ, ಸರ್ ವಿಡಿಯೋ ಮಾಡ್ತಿರಲ್ವಾ ಅಂತ ಅಂದ್ಬಿಟ್ಟು ನಮ್ಮನ್ನು ಗುರುತಿಸಿರ್ತಾರೆ. ಬಂಧುಗಳೇ, ನೆನಪಿರಲಿ. ಸೊ ಇಲ್ಲಿ ಯಾವುದೋ ವಾಹನಗಳು ಬಂದಿಲ್ಲ, ಅಲ್ಲೆಲ್ಲ ಟ್ರಾಫಿಕ್ ಜಾಮ್ ಆಗಿರ್ಬೇಕು. ಸೊ ಬಂದಿದ್ರೆ ಇಲ್ಲಿ ಇನ್ನೊಂದಷ್ಟು ಮಾಹಿತಿ ಕೊಡ್ತಿದೆ. ಇನ್ನೂ ಕಾಯಬೇಕಾಗತ್ತೆ, ಇದು ಸಮಯ ಮೀರುತ್ತೆ. ಆದರೂ ನನ್ನ ಒಂದು ಎಡನಿಸಿಕೆಯನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ಈ ತಿರುವಿನಲ್ಲಿ ಬಂದಂಥ ವಾಹನಗಳು ವೇಗವಾಗಂತೂ ಬರಲೇಬೇಡಿ. ನೋಡಿ, ಮುಂದೆ ಏರಿಲ್ಲ ನೋಡಿ, ಕಿತ್ಕೊಂಡು ಹೋಯ್ತವ್ರೆ ಅವರು. ಅಯ್ಯಯ್ಯಯ್ಯಯ್ಯೋ, ಛೇ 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 ಛೇ, ಏರೇ ಇಲ್ವಲ್ಲಪ್ಪ ಅಣ್ಣ, ಯಾಕಣ್ಣ ಹಂಗೆ ಹೋಗ್ತಾ ಇದೆ ಇಷ್ಟು ಫಾಸ್ಟಾಗಿ? ಅಯ್ಯೋ ಭಗವಂತ, ಇದೇನು ಗೋವಿಂದ ಅಂತವ್ರೆ ಮಾದಪ್ಪನ ಸನ್ನಿಧಿಗೆ ಬಂದ್ಬಿಟ್ಟು. ಹಾಂ, ಇರಲಿ. ಅದೆಲ್ಲ ಟ್ರಾಫಿಕ್ ಜಾಮ್ ಆಗಿದೆ, ವಾಹನಗಳು ಎನಿ ಟೈಮ್ ಬರಬೇಕಿತ್ತು, ಟ್ರಾಫಿಕ್ ಜಾಮ್ ಆಗಿದೆ, ಇರಲಿ. ಹಾಂ, ತಾವು ವೀಕ್ಷಣೆಯನ್ನು ಮಾಡಿ ಬಂಧುಗಳೇ. ಅಲ್ಲೆಲ್ಲ ನೋಡಿ ವಾಹನಗಳು ಎಷ್ಟು ಬರ್ತೈತೆ ಅಲ್ಲಿ, ಆ ಡೌನಲ್ಲಿ ನೋಡಿ. ಕೆಳಗಡೆ ಕಾಣಿಸ್ತಾ ಐತೆಯಾ? ಅಲ್ಲಿ ನೋಡಿ, ಡೌನಲ್ಲಿ ಎಷ್ಟೊಂದು ವಾಹನಗಳು ಬರ್ತೈತೆ. ನೋಡಿ, ಇಲ್ಲಿ ದಯವಿಟ್ಟು ನಮ್ಮ ಮಾನ್ಯ ಸರ್ಕಾರಗಳು ಈ ಸ್ಥಳದಲ್ಲಿ ಒಂದು ಭದ್ರತೆಯನ್ನು ಕೊಡಬೇಕು. ನಮ್ಮ ಮಲೆ ಮಹದೇಶ್ವರ ಬೆಟ್ಟ ತಾಳು ಬೆಟ್ಟದಿಂದ ಏನಿದು 9ನೇ ತಿರುವು, ರಂಗಸ್ವಾಮಿ ಒಡ್ಡಿಂದ 8ನೇ ತಿರುವು. ಅರ್ಥ ಇದ್ರಾ? ಇಲ್ಲಿ ತಾವು ಭದ್ರತೆಯನ್ನೇ ಕೊಡಿ. ಯಾಕಂದ್ರೆ ನಮ್ಮ ಕರ್ನಾಟಕ ಸಾರಿಗೆ ವಾಹನಗಳು ಏನಾಗ್ತಾ ಇದೆ ಅಂದರೆ ಇಲ್ಲಿ ಬಂದು ಟಚ್ ಮಾಡ್ಕೊಳ್ತವೆ. ಇಲ್ಲಿ ನೋಡಿ, ತಾವು ವೀಕ್ಷಣೆ ಮಾಡಿ, ಇಲ್ಲೆಲ್ಲ ಬಂದು ಕಲ್ಲುಗಳು ಒಡಗತ್ತವೆ ನೋಡಿ, ಈ ಥರ ಎಲ್ಲ ಬಿಡಿಯಾಗಿದೆ. ಹಾಂ, ಸೊ ದಯವಿಟ್ಟು ಇದನ್ನು ಗಮನಿಸಿ. ಇಲ್ಲಿ ಒಂದು ಭದ್ರತೆಯನ್ನು ಕೊಡಬೇಕು. ಹಾಂ, ಈಗ ಬಂದವರು ಲಾಂಗ್ ಕಟ್ಟಿಂಗ್ ಹೊಡಿಬೇಕು, ಅದಕ್ಕೋಸ್ಕರ ನಾನು ಇತ್ತ ಬರ್ತಾ ಇದ್ದೀನಿ. ಹಾಂ, ಬಹಳ ಕಷ್ಟ ಇದೆ ಇದು. ಈ ಸ್ಥಳ ಬಹಳ ಬಹಳ ಟಫು.
ನೋಡಿ ಎಷ್ಟು ನ್ಯಾಕಲ್ಲಿ ಡ್ರೈವ್ ಮಾಡಬೇಕು ಅಂತ ಇಲ್ಲಿ. ಎಲ್ಲರೂ ಇದೇ ಥರ ಮಾಡೋಕ್ಕಾಗಲ್ಲ, ಅರ್ಥ ಆಯ್ತಾ? ಈಗ ಅಣ್ಣವ್ರು ಹೆಂಗೆ ತಿರ್ಸ್ಕೊಂಡ್ರು, ಎಲ್ಲರೂ ಇದೇ ಥರ ಮಾಡೋಕ್ಕಾಗಲ್ಲ. ಕೆಲವರು ತುಂಬ ಸಂಕಷ್ಟದಿಂದ ವಾಹನವನ್ನು ಚಲಿಸ್ತಾರೆ, ಯಾಕಂದರೆ ಇದು ಆ ಥರ ಐತೆ ಇಲ್ಲಿ. ಅದರಲ್ಲೂ ನಮ್ಮ ಇವರು ಹೊರ ರಾಜ್ಯಗಳಿಂದ ಬಂದಂಥ ವಾಹನಗಳು ಬಂದು ಇಲ್ಲೊಂದು ಕಲ್ಲು ಕೊಟ್ಟು ಮತ್ತೆ ಗಾಡಿನ ಹಿಂದಕ್ಕೆ ತಗೊಂಡು ಆಮೇಲೆ ಹೋಗ್ಬೇಕು ಅವರು, ಅರ್ಥ ಆಯ್ತಾ? ಆ ಒಂದು ವಿಡಿಯೋನ ಈಗಾಗಲೇ ಪ್ರಸಾರ ಮಾಡಿರ್ತೀನಿ, ನೋಡಿ. ಸೊ ಇಲ್ಲಿ ದಯವಿಟ್ಟು ಒಂದು ಭದ್ರತೆಯ ಅವಶ್ಯಕತೆ ಇದೆ. ದಯಮಾಡಿ ಇಲ್ಲಿ ಒಂದು ಭದ್ರತೆಯನ್ನು ನಮ್ಮ ಮಾನ್ಯ ಸರ್ಕಾರಗಳು ಕಲ್ಪಿಸಿಕೊಡಬೇಕು. ನೋಡಿ, ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ತಿರುವುಗಳಲ್ಲಿ ಆಲ್ಮೋಸ್ಟ್ ನಮ್ಮ ಕರ್ನಾಟಕ ಸಾರಿಗೆ ವಾಹನಗಳು ಬರ್ತಾ ಇದೆ. ಆಮೇಲೆ ಈ ಸಲ ಏನಾಗಿದೆ ಗೊತ್ತನ್ರಿ, ಎಲ್ಲೂ ಟ್ರಾಫಿಕ್ ಜಾಮ್ ಇಲ್ಲ ಗುರು. ಯಾಕೆ ಗೊತ್ತಾ? ರಸ್ತೆ ಚೆನ್ನಾಗಿ ಮಾಡಿಬಿಟ್ರು, ಫಸ್ಟ್ ಪಾಯಿಂಟು. ಇನ್ನು ನೆಕ್ಸ್ಟ್ ಪಾಯಿಂಟ್ ಬಂದು ಹೆಚ್ಚು ವಾಹನಗಳು ಬಿಟ್ಬಿಟ್ರು, ಅರ್ಧ ಹೆಚ್ಚಾಗಿ ಬಿಟ್ಬಿಟ್ಟವ್ರೆ. ಅವು ಏನಾಗುತ್ತಾ, ಈ ಟೈಮ್ ಟು ಟೈಮು ಅವರು ಶಿಫ್ಟ್ ಹೊಡಿತಾನೆ ಇದ್ದಾರೆ, ಹೋಗೋದು ಬರೋದು ಹೋಗೋದು ಬರೋದು, ಈ ರೀತಿ ಹೆಚ್ಚಾಗಿ ವಾಹನಗಳು. ಈಗ ಒಂದು 150 ವಾಹನ ಸುಮ್ಮನೆ ನಿಂತಿದೆ ಅಲ್ಲಿ ಬೆಟ್ಟದಲ್ಲಿ. ಸೊ ಈ ಥರ ಇರೋದ್ರಿಂದ ಭಕ್ತಾದಿಗಳಿಗೆ ಒಂದು ಕಿಂಚಿತ್ತೂ ಸಮಸ್ಯೆ ಆಗಿಲ್ಲ. ಅದರಲ್ಲಿ ನಮ್ಮ ಕರ್ನಾಟಕ ಸಾರಿಗೆ ವಾಹನದ ವಿಚಾರದಲ್ಲಿ ಅರ್ಥ ಆಯ್ತಾ, ಆರಾಮಾಗಿ ಬಂದು ಆರಾಮಾಗಿ ಹೋದರು. ಇನ್ನು ಪಾದಯಾತ್ರೆ ಅಂತೂ ಅದ್ದೂರಿಯಾಗಿ ಯಶಸ್ವಿ ಆಯಿತು, ಅರ್ಥ ಆಯ್ತಾ? ಪ್ರತಿಯೊಂದು ರೀತಿಯಲ್ಲೂ ನಮ್ಮ ಶ್ರೀ ಕ್ಷೇತ್ರ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆ ವತಿಯಿಂದ ಇಲ್ಲಿನ ನೌಕರರು ಶ್ರಮವನ್ನು ಪಟ್ಟಿರ್ತಾರೆ. ಹಾಗೆ ಕಾರ್ಯದರ್ಶಿಗಳು ಎ ರಘು ಸರ್ ಅವರು ಸಹ ಬಹಳ ಬಹಳ ಒಂದು ವಿನೂತನವಾದ ರೀತಿಯಲ್ಲಿ ಒಂದಷ್ಟು ಕೆಲಸ ಕಾರ್ಯಗಳು ಮಾಡುವುದರ ಮೂಲಕ ಭಕ್ತಾದಿಗಳ ಹಿತವನ್ನು ಕಾಯ್ದುಕೊಂಡಿರ್ತಾರೆ. ಅಯ್ಯಯ್ಯೋ, ತಿರುವು ಮರ್ತ್ಬಿಟ್ನಲ್ಲಪ್ಪ ನಾನು. ಎಷ್ಟೋ 8, 9, 10ನೇ ತಿರುವು. ಇಲ್ಲಿ ನಾನು ಈಗ ಡೌನ್ ಇಳಿದ್ನಲ್ಲ, ಇದು 10ನೇ ತಿರುವು. ಇವೆರಡು ತಿರುವು ಬಗ್ಗೆ ನಾನು ಏನು ಹೇಳಲೇ ಇಲ್ಲ, ದಯವಿಟ್ಟು ಕ್ಷಮೆ ಇರಲಿ. 10ನೇ ತಿರುವು, 10 ಏನಾರು ಹೇಳೋದ್ರಲ್ಲಿ ವ್ಯತ್ಯಾಸ ಆಗಿರೋ ಕ್ಷಮೆ ಇರಲಿ. 10, 11 ಗೊತ್ತಾಯ್ತಿಲ್ವಲ್ಲಪ್ಪ, ಕನ್ಫ್ಯೂಸ್ ಆಗೋಯ್ತು. ಓಕೆ, ಈಗ ನಾವು ತಾಳಬೇಡದಿಂದ ತಕೊಂಡ್ರೆ ಇದು 6ನೇ ತಿರುವು. ನೆನಪಿರ್ಲಿ ಬಂಧುಗಳೇ, ಕನ್ಫ್ಯೂಸ್ ಮಾಡ್ಬಿಟ್ಟು ನಾನು ಕನ್ಫ್ಯೂಸ್ ಆಗಿ ನಿಮಗೂ ಕನ್ಫ್ಯೂಸ್ ಮಾಡಿ ಇಟ್ಬಿಟ್ಟೆ ತಗ. ಈಗ ಬೈಕೊಂದು ಕಮೆಂಟ್ ಹಾಕ್ತಾರೆ ಒಂದಷ್ಟು ಜನ. ನೋಡಿ, ತಾಳಬೆಟ್ಟದಿಂದ ಇದು 6ನೇ ತಿರುವು.
ನೋಡಿ, ಇಲ್ಲೂ ಅಷ್ಟೇ, ವಾಹನಗಳು ಬಂದ್ ಬಂದಂಗೆ ಇಳಿಸ್ಬೇಡಿ. ಬಂದ್ ಬಂದಂಗೆ ಇಳಿಸಿದ್ರೆ ದಯವಿಟ್ಟು ಅದು ಅಪಘಾತಕ್ಕೆ ಮೂಲ ಕಾರಣ. ದಯವಿಟ್ಟು ಇಲ್ಲಿ ನಿಧಾನವೇ ಪ್ರಧಾನ. ಸೊ ಇಲ್ಲೂ ಅಷ್ಟೇ ವಾಹನಗಳು ಉಜ್ಜುತ್ತೆ, ಇಲ್ಲಿ ಉದ್ದನೆಯ ವಾಹನಗಳು ಉಜ್ಜುತ್ತೆ. ಸೊ ಇಲ್ಲೂ ಅಷ್ಟೇ ಅಪಘಾತ ಆಗಿದೆ, ಅದನ್ನ ನಾನು ಈಗಾಗಲೇ ವಿಡಿಯೋಗಳು ಪ್ರಸಾರ ಮಾಡಿದ್ದೀನಿ. ತಾಳು ಬೆಟ್ಟದಿಂದ ಆರನೇ ತಿರುವಿದು, ಇದು ಐದನೇ ತಿರುವು. ನೋಡಿ, ತಾವು ವೀಕ್ಷಣೆ ಮಾಡಿ. ತಾಳು ಬೆಟ್ಟದಿಂದ ಐದನೇ ತಿರುವಿದು. ಇಲ್ಲೇನೋ ಅಂತ ಸಮಸ್ಯೆಗಳು ನಾವು ನೋಡಿಲ್ಲ, ಆದ್ರೂ ಇಲ್ಲೂ ಉಜ್ಜುತ್ತೆ. ಇಲ್ಲೊಂದು ಭದ್ರತೆ ಕೊಟ್ಟವ್ರೆ, ಪರವಾಗಿಲ್ಲ. ಇದೇ ಥರ ಭದ್ರತೆನ ಒಂಬತ್ತನೇ ತಿರುವಿನಲ್ಲೂ ಕೊಡಬೇಕು, ಅರ್ಥ ಆಯ್ತಾ? ದಯವಿಟ್ಟು ಸಹಕಾರವನ್ನು ನೀಡಿ, ಭದ್ರತೆ ಕೊಡಿ. ಇದು ತಾಳು ಬೆಟ್ಟದಿಂದ ನಾಲ್ಕನೇ ತಿರುವು. ಎಲ್ಲೋ ಟ್ರಾಫಿಕ್ ಜಾಮ್ ಆಗ್ಬಿಟ್ಟಿದೆ ನೋಡಿ, ವಾಹನಗಳೇ ಇಲ್ಲ. ಈಗ ಸಿಕ್ಕಾಪಟ್ಟೆ ವಾಹನಗಳು ಬರ್ತೈತೆ, ಎಲ್ಲೋ ಟ್ರಾಫಿಕ್ ಜಾಮ್ ಆಗದೆ, ಆನೆ ತಲೆ ದಿಮದಲ್ಲೋ ಎಲ್ಲೋ ಆಗ್ಬಿಟ್ಟಿದೆ. ಓ, ಮಳೆ ಬರ್ತದೆ ಗುರು. ಅಯ್ಯೋ ಭಗವಂತ, ಏನಪ್ಪ ಬೇಸಿಗೆಯಲ್ಲಿ ಮಳೆ. ಸೊ ಇದು ಅಷ್ಟೇ, ಈ ತಿರುವಿನಲ್ಲೂ ಅಷ್ಟೇ ಬಹಳ ಹುಷಾರಾಗಿ ಬನ್ನಿ. ಇದು ನಾಲ್ಕನೇ ತಿರುವು. ನೋಡಿ ಈಗ ಬರ್ತಾ ಇದೆ ಬಸ್ಗಳು. ಇದು ನಾಲ್ಕನೇ ತಿರುವು. ಎಲ್ಲ ಜಾಮ್ ಆಗಿತ್ತೆ ನೋಡಿ, ಎಲ್ಲ ಬರ್ತೈತೆ ಒಟ್ಟೊಟ್ಟಿಗೆ. ಇಲ್ಲೂ ಅಷ್ಟೇ, ಏನು ಡೌನ್ ಇಳಿಬೇಕಾದ್ರೆ ವಾಹನಗಳು ನಿಧಾನಕ್ಕೆ ಬನ್ನಿ ದಯವಿಟ್ಟು, ಬಂದ್ ಬಂದಾಗೆ ನುಗ್ಬೇಡಿ. ಪಾದಯಾತ್ರೆ ಇನ್ನೂ ನಡೀತಾನೆ ಇದೆ. ಇದು ನಾಲ್ಕನೇ ತಿರುವು. ತಾಳ್ಬೆಟ್ಟದಿಂದ ನಾಲ್ಕನೇ ತಿರುವು ಇದು. ನನ್ನ ರಂಗಸ್ವಾಮಿ ಒಡ್ಡಿಂದ ಬರ್ಬೇಕಾದ್ರೆ ಎಷ್ಟನೇ ತಿರುವು ಮರ್ತೇ ಬಿಟ್ಟೆ ನಾನು. ಓಕೆ, ಇರಲಿ. ಇದು ಮೂರನೇ ತಿರುವು. ಇಲ್ಲೂ ಅಷ್ಟೇ ಬಂದ್ ಬಂದಂಗೆ ವಾಹನಗಳು ಇಳಿಸ್ಬೇಡಿ. ಓ, ಹಾಗನ್ಬಿಟ್ಟು ನಾನು ಇಳಿಸ್ತಾವನೆ ನೋಡಿ. ಇದು ಮಾಡೋ ತಪ್ಪು, ಮಿಸ್ಟೇಕು. ನೋಡಲಿ, ನಮ್ಮ ಕರ್ನಾಟಕ ಸಾರಿಗೆ ವಾಹನ ಬಂದರು ಒಂದು ಆರನ್ನೂ ಮಾಡಲಿಲ್ಲ, ಬಂದಾಗೆ ತಿರ್ಸಿದ್ರು. ಹಾಂ ನೋಡಿ, ಇದು ಇವ್ರು ಮಾಡೋ ಮಿಸ್ಟೇಕ್ಗಳು. ದಯವಿಟ್ಟು ಆ ಕೆಲಸ ಮಾಡಬೇಡಿ. ಒಂದು ಆರ್ನ್ ಮಾಡಿ, ಕೆಳಗಡೆ ಒಂದು ಆರ್ನ್ ಮಾಡಿಬಿಟ್ರೆ ನೀವು ಅಲರ್ಟ್ ಆಯ್ತಾರೆ ಮೇಲ್ಗಡೆಯಿಂದ ಬರೋರು. ಈಗ ನನಗೆ ಗೊತ್ತಾನಿಲ್ಲ, ಈಗ ನಾವು ವಾಹನ ನೋಡಿದ ತಕ್ಷಣ ಗೊತ್ತಾಯ್ತು, ಅರ್ಥ ಆಯ್ತಾ? ನೀವು ಕೆಳಗಡೆನೆ ಒಂದು ಆರ್ನ್ ಮಾಡಿದ್ರೆ ನೀವು ಬಂದ್ ಬಂದಂಗೆ ತಿರ್ಸ್ತೀರ. ಅದೇ ದೊಡ್ಡ ತಪ್ಪು ನಮ್ಮ ಕರ್ನಾಟಕ ಸಾರಿಗೆ ವಾಹನದ ಚಾಲಕರು ವಿಶೇಷವಾಗಿ ಡ್ರೈವಿಂಗಲ್ಲಿ ಎತ್ತಿದ ಕೈ, ಅರ್ಥ ಆಯ್ತಾ? ಅವರೊಂದು ರೂಟ್ ಹಿಡಿದ್ರೆ ಆ ರೂಟನ್ನೇ ಅನುಸರಿಸಿ ಅವ್ರು ಡ್ರೈವ್ ಮಾಡ್ತಾರೆ, ಅದು ನನಗೆ ಗೊತ್ತು. ಅದು ಬಿಟ್ಟು ಯಾವುದೇ ಕಾರಣಕ್ಕೂ ವಿರುದ್ಧ ದಿಕ್ಕಿನಲ್ಲಿ ಅವ್ರು ಹೋಗೋದೇ ಇಲ್ಲ, ಅದೆಲ್ಲ ಓಕೆ. ಆದರೆ ನೀವು ಒಂದು ಸ್ವಲ್ಪ ಹಾರ್ನ್ ಮಾಡಿಬಿಟ್ರೆ ತುಂಬ ಒಳ್ಳೆಯದು. ನೀವು ಹಾರ್ನ್ ಮಾಡಿದ್ರೆ ಅಪಘಾತವೇ ಇರಲ್ಲ ಅಂತ ಅಂದ್ಕೋತೀನಿ ನಾನು. ಖಂಡಿತವಾಗ್ಲೂ ನೀವು ಹಾರ್ನ್ ಒಂದು ಮಾಡಬೇಕು, ಅದೊಂದು ಮನವಿ ಹಾಕಲ್ತೀನಿ. ಆಮೇಲೆ ನಮ್ಮ ಕರ್ನಾಟಕ ಸಾರಿಗೆ ವಾಹನ ಏನೋ ಒಂದು ದಿಕ್ಕೇನಿದೆ ಅವ್ರು ಅನುಸರಿಸ್ಬೇಕಾರೆ ಕಾರ್ನವರು ನೀವು ಓವರ್ಟೇಕ್ ಮಾಡೋದು, ಅದು ಮಾಡೋದು, ಇದು ಮಾಡೋದು, ಆ ರೀತಿ ಮಾಡಲೇಬೇಡಿ. ಯಾಕಂದ್ರೆ ಅವ್ರ ಹತ್ರ ಕಾಂಪ್ರಮೈಸೇ ಇಲ್ಲ ಗುರು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೋ ಕಾಂಪ್ರಮೈಸ್, ನುಗ್ತಿರೋರೆ, ಅರ್ಥ ಆಯ್ತಾ? ಅದನ್ನ ತಿಳ್ಕೊಬೇಕಾಗತ್ತೆ. ಆದಷ್ಟು ನಿಧಾನಕ್ಕೆ ಬನ್ನಿ ಅಪ್ಪ. ನಮ್ಮ ಕರ್ನಾಟಕ ಸಾರಿಗೆ ವಾಹನದಲ್ಲಿ ಒಂದು ಮನವಿ, ನಿಧಾನಕ್ಕೆ ಬನ್ನಿ. ಯಾಕಂದ್ರೆ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಏನು ಪುಣ್ಯಕ್ಷೇತ್ರದಲ್ಲಿ ಯಾವುದೇ ತರಹದ ಅನಾಹುತ ಅಪಘಾತಗಳಾಗಬಾರ್ದು ನೋಡಿ. ಅದಕ್ಕೋಸ್ಕರ ಇದೊಂದು ರಿಕ್ವೆಸ್ಟು, ನಿಧಾನಕ್ಕೆ ಬನ್ನಿ. ಇದು ಎರಡನೇ ತಿರುವು ಬಂಧುಗಳೇ, ಎರಡನೇ ತಿರುವು. ಇದು ಪೊನ್ನಾಚಿ ಕ್ರಾಸ್ ಅಂತ ಕರಿತೀವಿ. ಸೊ ಸಾಕಷ್ಟು ಜನ ಭಕ್ತಾದಿಗಳು ಏನು ಮಾಡ್ತಾರೆ, ಹೊಸ್ದಾಗಿ ಬಂದಂಥವ್ರು ಈ ಒಂದು ತಾಳ್ಬೆಟ್ಟದ ರಸ್ತೆಯಿಂದ ಬಂದವರು ಸ್ಟ್ರೈಟ್ ಹೊಂಟೋಯ್ತಾರೆ ಬೆಟ್ಟಕ್ಕೆ ಅಂತ. ದಯವಿಟ್ಟು ನಾನು ಆಗಾಗ ಈ ಒಂದು ಮಾಹಿತಿ ನೀಡ್ತೀನಿ, ಸ್ಟ್ರೈಟ್ ಹೋಗ್ಬೇಡಿ, ಬಲಗಡೆ ಹೋಗ್ಬೇಕು, ನೆನಪಿರಲಿ. ಮಲೆ ಮಹದೇಶ್ವರ ಬೆಟ್ಟಕ್ಕೆ ತುಂಬ ಜನ ಹೋಗಿದ್ದಾರೆ, ತುಂಬ ಜನ ಸ್ಟ್ರೈಟ್ ಹೊರಟೋಗಿದ್ದಾರೆ. ವಿಡಿಯೋ ಎಷ್ಟು ಲೆಂತ್ ಆಯ್ತೋ ಗೊತ್ತಿಲ್ವಲ್ಲ, ಇರಲಿ, ಅದೆಷ್ಟು ಉದ್ದ ಬರುತ್ತೆ ಅಷ್ಟು ಉದ್ದನ ಹಾಕದೆ. ಹಾಂ, ಯಾಕಪ್ಪ ಅಣ್ಣ ಸಂದಿನ ಗುದ್ದಿಲ್ಲಿ ನುಗ್ಗಿ ಬಂದಂಗೆ ಬರ್ತಾವ್ರೆ. ಇದು ಮೇನ್ ರೋಡು ಕಣಪ್ಪ. ಬಸವನ ಎಡಗಡೆ ಬಿಟ್ಟು ಸರ್ಪನ ಬಲಗಡೆ ಬಿಟ್ಟು. ಸೊ ನಾನೀಗಾಗಲೇ ಸರ್ಪನ ಹಾದಿ ಬಸವನ ಹಾದಿ ಸಂಬಂಧಿತ ಒಂದು ವಿಡಿಯೋ ಅಪ್ಡೇಟ್ ಮಾಡಿದ್ದೀನಿ. ಮೊದಲು ಬಸವನ ಹಾದಿಲಿ ಭಕ್ತಾದಿಗಳು ಪಾದಯಾತ್ರೆ ಮಾಡ್ತಾಯಿದ್ರು. ಇನ್ನು ಸರ್ಪನ ಹಾದಿಲಿ ಮುಚ್ಚೋಗಿತ್ತು ಕಂಪ್ಲೀಟು. ಈಗ ಸರ್ಪನ ಹಾದಿ ಬಹಳ ಅದ್ಧೂರಿಯಾಗಿ ನಮ್ಮ ಪ್ರಾಧಿಕಾರ ಇಲಾಖೆಯವರು ಮಾಡಿದ್ದಾರೆ. ಬಹಳ ಖುಷಿ ಆಯಿತು ಅದು ನೋಡ್ಬಿಟ್ಟು. ಸೊ ನಮ್ಮ ಒಂದು ಇತಿಹಾಸ ಸುಪ್ರಸಿದ್ಧ ದೇವಾಲಯಗಳಲ್ಲಿ ಒಂದಾದಂತಹ ಸರ್ಪನ ಹಾದಿ ಏನೋ ಗಿಡ ಈಗ ಏನೋ ಮುಳ್ಳು ಏನು ಈ ಥರ ಎಲ್ಲ ಮುಚ್ಚೋಗ್ಬಿಟ್ಟಿತ್ತು, ಅರ್ಥ ಆಯ್ತಾ? ಅದನ್ನೆಲ್ಲ ನೀಟಾಗಿ ಈ ಮಹಾಶಿವರಾತ್ರಿ ಹಬ್ಬದಂದು ತೆರವುಗೊಳಿಸಿ ಬಹಳ ಚೆನ್ನಾಗಿ ಮಾಡಿದ್ದಾರೆ, ಬಹಳ ಸುಸಜ್ಜಿತವಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಸೊ ಸರ್ಪನಾದಿ ಏನಿದೆ ಅಲ್ಲಿ ನೀಟಾಗಿ ಒಂದು ಸ್ವಲ್ಪ ಕೆಲಸ ಕಾರ್ಯಗಳನ್ನು ಮಾಡಿ ಅಭಿವೃದ್ಧಿ ಪಡಿಸ್ಬೇಕಂತ ಒಂದು ಮನವಿ ಮಾಡ್ಕೊಳ್ತೀನಿ. ಯಾಕಂದ್ರೆ ಉಳ್ಸ್ಕೊಬೇಕು. ಈಗ ಒಂದೇ ಹಾದಿಲಿ ಎಲ್ಲ ಹೋಗ್ತಾ ಇದಾರೆ. ಸರ್ಪನಾದಿ ಅಂದ್ರೆ ನೋಡಿ, ಇದೇ ಈ ರಸ್ತೆ ಏನಿದೆ ಇದೇ ಸರ್ಪನಾದಿ. ಬಂಧುಗಳೇ ನೆನಪಿರ್ಲಿ, ಸರ್ಪನ ಹಾದಿಲಿ ನಾವು ಓಡಾಡೋದು, ಅರ್ಥ ಆಯ್ತಾ? ಬಸವನ ಹಾದಿಲಿ ಪಾದಯಾತ್ರೆ ಮಾಡೋದು. ಸರ್ಪನಾದಿ ಅಂದ್ರೆ ಈ ರಸ್ತೆ ಏನಿದೆ ಇದು ನೋಡಿ ನೀವು ಮ್ಯಾಪಲ್ಲಿ ಸರ್ಚ್ ಮಾಡಿ, ಈ ರಸ್ತೆ ಸರ್ಪ ಹೋಗಿ ಮಹದೇಶ್ವರರ ತಲೆ ಭಾಗದ ತನಕ ಏನು ಸೆಡೆ ಎತ್ಕೊಂಡಿರಂಗಿದೆ, ಅರ್ಥ ಆಯ್ತಾ? ಇದ್ರ ಬಗ್ಗೆ ಒಂದು ವಿಡಿಯೋ ಪ್ಲೇ ಮಾಡ್ತೀನಿ, ನಿರೀಕ್ಷಿಸಿ. ಸೊ ಇಲ್ಲೂ ಅಷ್ಟೇ ಮೊದಲನೇ ತಿರುವು, ಇಲ್ಲೂ ಸಾಕಷ್ಟು ಅಪಘಾತಗಳ ಆಗಿದೆ. ಬಹಳ ಹುಷಾರಾಗಿ ಈ ಒಂದು ತಿರುವಿನಲ್ಲಿ ನೀವು ವಾಹನವನ್ನ ಚಲಿಸ್ಬೇಕಾಗತ್ತೆ, ಅರ್ಥ ಆಯ್ತಾ? ಇದು ಸರ್ಪನಾದಿ ನೋಡಿ, ನೀವು ಗಮನಿಸಿ, ಈ ತಿರುವುಗಳು ಸರ್ಪ ಯಾವ ರೀತಿ ಸುತ್ಕೊಂಡು ಹೋಗಿದೆ ಹಂಗ ಹೋಗಿದೆ, ಅರ್ಥ ಆಯ್ತಾ? ಸೊ ಮಹದೇಶ್ವರರ ಇತಿಹಾಸ ಅಂದ್ರೆ ಸುಮ್ಮನೆ ಅಲ್ಲಪ್ಪ. ಸರ್ಪನಾದಿ, ಬಸವನ ಹಾದಿ. ಇವತ್ತು ನಾವು ಬಸವನ ಹಾದಿ ಏನಿದೆ ಅಲ್ಲಿ ಕಟ್ಟೆ ಬಸವೇಶ್ವರ ಏನಿದೆ ದೇವರು ಅಲ್ಲಿ ಹೋಗಿ ನೆಲೆಸಿರ್ತಾರೆ. ಇನ್ನು ಸರ್ಪನಾದಿ ಏನಿದೆ ಮಲೆ ಮಹದೇಶ್ವರರ ತಲೆಗೆ ಏನು ಕಾವಲಾಗಿ ಮಹದೇಶ್ವರರು ನೆಲೆಸಿರ್ತಕ್ಕಂಥ ನಡುಮಲೆ ಸನ್ನಿಧಿಯಲ್ಲಿ ಕಾವಲಾಗಿ ಸೆಡೆಯನ್ನ ಎತ್ಕೊಂಡಿರ್ತಾರೆ, ಅರ್ಥ ಆಯ್ತಾ? ಈ ತರ ಇತಿಹಾಸ ಇರೋದು. ಸೊ ಇದು ಸರ್ಪನ ಹಾದಿ. ಸರ್ಪನಾದಿ ಯಾವ ರೀತಿ ಬರುತ್ತೆ ಅಂದ್ರೆ ನೋಡಿ, ಇದು ಬಸವನಾದಿ. ಸರ್ಪನಾದಿ ಏನಂದ್ರೆ ಇಲ್ಲಿ ಬಂದು ಸೇರುತ್ತೆ ಇಲ್ಲಿಗೆ, ಅರ್ಥ ಆಯ್ತಾ? ಅಲ್ಲಿ ನುಗ್ಗಿ ಇಲ್ಲಿ ಬಂದು ಸೇರ್ಕತ್ತದ ಇಲ್ಲಿಗೆ ಸರ್ಪನಾದಿ. ಇದೇ ನೋಡಿ ಹಿಂಗ್ ಹೋಗ್ತದೆ ನೋಡಿ. ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯ ಅಧಿಕಾರಿಗಳು ಈ ಒಂದು ಸರ್ಪನಾದಿಯನ್ನ ಉಳಿಸಿಕೊಳ್ಳುವುದರಲ್ಲಿ, ಆಮೇಲೆ ಶುದ್ಧೀಕರಿಸಿ ಭಕ್ತಾದಿಗಳ ಸದುಪಯೋಗಕ್ಕೆ ಮಾಡಿಕೊಡೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಬಹಳ ಖುಷಿಯಾಯಿತು ನೋಡಿ. ಅಲ್ಲಿ ಹೋಗುತ್ತೆ ಸರ್ಪನಾದಿ, ಅಲ್ಲಿ ಬರ್ತಾ ಇದೆ ನೋಡಿ, ಅಲ್ಲಿ ಹೋಗ್ತಾ ಇದೆ. ಸೊ ಈ ಬಾರಿ ಏನು ನಮ್ಮ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯ ಕಾರ್ಯದರ್ಶಿಗಳು ಎ ರಘು ಸರು ಉತ್ತಮವಾಗಿ ಎ ರಘು ಸರ್ ಅವರು ಉತ್ತಮವಾಗಿ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸೋದ್ರಲ್ಲಿ ಬಹಳ ಶ್ರಮವನ್ನು ವಹಿಸಿರ್ತಾರೆ. ಹಾಗೆ ತಾವು ವೀಕ್ಷಣೆ ಮಾಡಿ, ಇದು ಸರ್ಪನಾದಿ ಎಲ್ಲ ನೀಟಾಗಿ ಶುದ್ಧೀಕರಿಸಿ ನೋಡಿ. ಇದಕ್ಕೆ ದಯವಿಟ್ಟು ಮಲೆಮಹದೇಶ್ವರನ ಪ್ರತಿಯೊಬ್ಬ ಭಕ್ತಾದಿಗಳು ಒಂದು ಮೆಚ್ಚುಗೆಯನ್ನು ಅಧಿಕಾರಿಗಳಿಗೆ, ವಿಶೇಷವಾಗಿ ಅಧಿಕಾರಿಗಳಿಗೆ ಸಲ್ಲಿಸಬೇಕು. ಯಾಕಂದರೆ ಇದು ಮರೆಮಾಚೋಗಿತ್ತು, ಇದು ಎಲ್ಲ ಗಿಡ ಗಿಂಟೆಗಳೆಲ್ಲ ಬೆಳ್ಕೊಂಡು ಎಲ್ಲ ಮರೆಮಾಚೋಗಿತ್ತು. ಸೊ ಈ ಒಂದು ಇತಿಹಾಸ ಸುಪ್ರಸಿದ್ಧ ಸರ್ಪನಾದಿಯನ್ನು ಉಳಿಸಿಕೊಳ್ಳುವುದರಲ್ಲಿ ಯಶಸ್ವಿಯಾಗಿದ್ದೀವಿ. ಸೊ ಈ ಒಂದು ನಿಟ್ಟಿನಲ್ಲಿ ಅವರ ಒಂದು ವಿನೂತನವಾದ ಈ ಒಂದು ಕಾರ್ಯಕ್ಕೆ ಅಭಿನಂದನೆಗಳನ್ನು ಸಲ್ಲಿಸೋಣ ಅಂತ ಹೇಳ್ತಾ ಸೊ ಈ ಒಂದು ವಿಡಿಯೋನ ಅಂತ್ಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ತುಂಬ ಹೃದಯದ ಧನ್ಯವಾದಗಳು.